ವೀಕ್ಷಕ ಬಂಧುಗಳೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ವೀಕ್ಷಕರೇ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಡೈವರ್ಸ್ ಬಳಿಕ ಕೈ ಕೈ ಹಿಡಿದುಕೊಂಡು ಹೊರಬಂದಂತಹ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಇದೊಂದು ವಿಡಿಯೋ ಇದೆ ಸ್ನೇಹಿತರೆ, ನೋಡಿಕೊಂಡು ಬರೋಣ ಬನ್ನಿ. ಡಿವೋರ್ಸ್ ಬಳಿಕ ಸಾಮಾನ್ಯವಾಗಿ ಜೋಡಿಗಳು ಜಗಳ ಆಡ್ತಾರೆ, ಮುಖ ಸಿಡಿಸಿಕೊಂಡು ಹೋಗುತ್ತಾರೆ. ಆದರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವರು ಫ್ರೆಂಡ್ಲಿ ಆಗಿ ದಾಂಪತ್ಯಕ್ಕೆ ಅಂತ್ಯ ಹಾಡಿದ್ದಾರೆ. ಬೆಂಗಳೂರಿನ ಶಾಂತಿನಗರ ಕೌಟುಂಬಿಕ ನ್ಯಾಯಾಲಯದಲ್ಲಿ ಹಾಜರಾದಂತಹ ಈ ಜೋಡಿ ಅಕ್ಕಪಕ್ಕ ಕುಳಿತು ವಿಚಾರಣೆ ಎದುರಿಸಿದ್ದಾರೆ. ಡಿವೋರ್ಸ್ ಮಂಜೂರಾದ ಬಳಿಕ ಕೈ ಕೈ ಹಿಡಿದುಕೊಂಡು ತೆರಳಿದ ವಿಡಿಯೋವು ಭಾರಿ ವೈರಲ್ ಆಗಿದೆ ವೀಕ್ಷಕರೇ. ಈ ಹಿಂದೆ ಮಲೈಕಾ ಅರೋರಾ ಹಾಗೂ ಅರ್ಬಾಜ್ ಖಾನ್, ಹೃತಿಕ್ ರೋಷನ್ ಹಾಗೂ ಹುಸೇನ್ ಖಾನ್ ಡಿವೋರ್ಸ್ ಬಳಿಕ ಫ್ರೆಂಡ್ಲಿ ಆಗಿ ದಾಂಪತ್ಯಕ್ಕೆ ಕೊನೆ ಹಾಡಿದ್ದರು. ಇದೀಗ ಅವರ ಮಾಜಿ ಪಾರ್ಟ್ನರ್ಗಳಾದಂತಹ ಎಲ್ಲೇ ಸಿಕ್ಕಿದರೂ ಖುಷಿಯಾಗಿ ಮಾತನಾಡುತ್ತಾರೆ. ಅದೇ ರೀತಿ ಈಗ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಪರಸ್ಪರ ಒಪ್ಪಿಗೆ ಮೇರೆಗೆ ಡೈವರ್ಸ್ ಪಡೆದಿದ್ದು, ಸ್ನೇಹಿತರಾಗಿ ಕೋರ್ಟ್ನಿಂದ ಇಬ್ಬರು ಕೈ ಕೈ ಹಿಡಿದುಕೊಂಡು ಹೊರಗೆ ಬಂದಿದ್ದಾರೆ ವೀಕ್ಷಕರೇ. ಅಂದ ಹಾಗೆ ಬಿಗ್ ಬಾಸ್ ಕನ್ನಡದ ಸೀಸನ್ ಐದರಲ್ಲಿ ಇಬ್ಬ ಇವರಿಬ್ಬರು ಅಪರಿಚಿತರಾಗಿ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರು ದಸರಾ ಕಾರ್ಯಕ್ರಮದ ವೇದಿಕೆಯಲ್ಲಿ ನಿವೇದಿತಾ ಚಂದನ್ಗೆ ಪ್ರಪೋಸ್ ಮಾಡಿದ್ದರು. ಎರಡು ಕುಟುಂಬದ ಒಪ್ಪಿಗೆ ಪಡೆದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚಂದನ್ ಹಾಗೂ ನಿವೇದಿತಾ ಅವರು ಮೈಸೂರಿನಲ್ಲಿ ಅದ್ದೂರಿಯಾಗಿ ಮದುವೆಯನ್ನು ಆಗಿದ್ದಾರೆ ವೀಕ್ಷಕರೇ.